Hi, welcome back to my YouTube channel. ಯಾರೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಸಿಹಿ ಗೆಣಸಿನ ಹಲ್ವಾ, ಅಂದರೆ ಸ್ವೀಟ್ ಪೊಟ್ಯಾಟೊ ಹಲ್ವಾ ಹೇಗೆ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡುವ. ಮೊದಲಿಗೆ ಸಿಹಿ ಗೆಣಸನ್ನು ನಾನು ಸಿಪ್ಪೆ ತೊಗೊಂಡಿದ್ದೀನಿ. ಸಿಪ್ಪೆ ಇಲ್ಲದೇನೂ ನೀವು ಹಾಕ್ಕೊಂಡು ಆಮೇಲೆ ಸಿಪ್ಪೆ ತಕ್ಕೊಳ್ಬೋದು. ಸೊ ಇಲ್ಲಿ ನಾನು ಆಲ್ರೆಡಿ ಸಿಪ್ಪೆ ತೆಗೆದಿದೆ. ಅದನ್ನು ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ತಾ ಇದ್ದೀನಿ. ಉಪ್ಪು ಹಾಕಬೇಡಿ, ಜಸ್ಟ್ ಪ್ಲೇನ್ ನೀರಲ್ಲೇ ಹಾಕಿ ಕೂಗಿಸ್ಬೇಕು. ಸೊ ತ್ರೀ ಫೋರ್ ವಿಷಲ್ ಆಗಿದ್ಮೇಲೆ ಬೆಂದಿರುತ್ತೆ. ಇವಾಗ ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ಬೇಕು. ನೀವು ತುರ್ಕೊಂಡಾದರೂ ಇರ್ಬೋದು ಅಥವಾ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ತುರಿಯೋದಕ್ಕಿಂತ ಇದೇ ಈಸಿ, ಸೊ ನಾನು ಇದನ್ನೇ ಮಾಡ್ತಾಯಿದ್ದೀನಿ. ಇವಾಗ ಒಂದು ಕಡಾಯಿ ತೊಗೊಳ್ಳಿ, ಅದಕ್ಕೆ ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ಇವಾಗ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ಬೇಕು. ಇವಾಗ ಸೇಮ್ ಪಾತ್ರೆ ತುಪ್ಪ ಇರುತ್ತಲ್ವ, ಅದಕ್ಕೆ ಬೇಯಿಸ್ಕೊಂಡಿರೋ ಸಿಹಿ ಗೆಣಸು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಫ್ರೈ ಮಾಡಬೇಕು. ಅಂದರೆ ಸ್ವಲ್ಪ ಹಸಿ ವಾಸನೆ ಹೋಗಿ ತುಪ್ಪದ ಫ್ಲೇವರೆಲ್ಲ ಗೆಣಸೊಳಗಡೆ ಹೋಗೋದು ಹೋಗಬೇಕಲ್ವ, ಅದಕ್ಕೋಸ್ಕರ ಐದು ಹತ್ತು ನಿಮಿಷ ಫ್ರೈ ಮಾಡಬೇಕು. ಇವಾಗ ಫ್ರೈ ಆಗಿದೆ. ಇವಾಗ ಚಿಕ್ಕ ಗ್ಲಾಸಲ್ಲಿ ಹಾಲು ತೊಗೊಂಡಿದ್ದೀನಿ. ಆ ಹಾಲಲ್ಲಿ ಮತ್ತೆ ಒಂದು ಹತ್ತು ನಿಮಿಷ ಬೇಯಿಸಬೇಕು. ಇದು ಸ್ವಲ್ಪ ಗಟ್ಟಿಯಾಗೋಗುತ್ತೆ ಬೇಗ, ಹಾಗೆ ಬೇಗ ಕುಕ್ ಆಗುತ್ತೆ. ಆಲ್ರೆಡಿ ಬೇಯಿಸಿರೋದ್ರಿಂದ ಮತ್ತೆ ಎಕ್ಸ್ಟ್ರಾ ಬೇಯಿಸೋ ಅವಶ್ಯಕತೆ ಇಲ್ಲ. ಜಸ್ಟ್ ಅದು ಸ್ವಲ್ಪ ಹಸಿ ವಾಸನೆ ಹೋಗಿ ಹೊಂದ್ಕೊಳ್ಳೋ ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ಸೊ ಇವಾಗ ಕಂಪ್ ಸ್ವಲ್ಪ ಆಗಿದೆ. ಹಾಲು ಹಾಕಿ ಬೇಯಿಸ್ಕೊಂಡಿದೆ ಅಲ್ವಾ, ಸ್ವಲ್ಪ ಇಷ್ಟು ಸಾಕು. ನಾನಿವಾಗ ಸ್ವಲ್ಪನೇ ಬೆಲ್ಲ ಹಾಕ್ತಿದ್ದೀನಿ ತುರ್ಕೊಂಡು. ಇದು ಸಿಹಿ ಗೆಣಸು ಮುಂಚೆನೇ ಸ್ವೀಟ್ ಇರುತ್ತೆ, ಸೊ ನಿಮಗೆ ಎಕ್ಸ್ಟ್ರಾ ಬೇಕಂದರೆ ನೀವು ಹಾಕ್ಕೊಳ್ಬೋದು. ನಾನು ಬರೀ ಬೆಲ್ಲನ ಸ್ವಲ್ಪ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ, ಸ್ವೀಟ್ ಸ್ವಲ್ಪ ಕಮ್ಮಿ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಬೇಕಾದ್ರೆ ಇದಕ್ಕೆ ನೀವು ಕೋವಾ ಅಥವಾ ಕಂಡೆನ್ಸ್ ಮಿಲ್ಕ್ ಸಹ ಹಾಕ್ಕೊಳ್ಬೋದು, ನಿಮಗೆ ಟೇಸ್ಟ್ ಎನ್ಹಾನ್ಸ್ ಆಗೋದಕ್ಕೆ. ನನಗೆ ಅದು ಯಾವುದು ಬೇಡ, ಸಿಂಪಲಾಗಿ ಇಷ್ಟೇ ಸಾಕು ಅಂತ ಇಷ್ಟೇ ಮಾಡಿದ್ದೀನಿ. ಇವಾಗ ತೆಂಗಿನಕಾಯಿ ತುರಿ ಮತ್ತು ಹುರ್ಕೊಂಡಿರೋ ತುಪ್ಪ, ಇದು ತುಪ್ಪದಲ್ಲಿ ಹುರ್ಕೊಂಡಿರೋ ದ್ರಾಕ್ಷಿ ಗೋಡಂಬಿನ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ.
ಸೊ ಇವಾಗೆಲ್ಲ ಆಗಿದ್ಮೇಲೆ ಲಾಸ್ಟಲ್ಲಿ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಬೇಕು. ಸೊ ಇವಾಗ ಹಲ್ವ ರೆಡಿ ಆಗುತ್ತೆ. ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ನೋಡೋದಲ್ಲ. ಸೊ ನೋಡಿ, ಸಿಹಿ ಗೆಣಸಿನ ಹಲ್ವಾ ಸಿಂಪಲ್ಲಾಗಿ ಬೇಗ ಕ್ವಿಕ್ಕಾಗಿ ಮಾಡ್ಕೊಳ್ಳೋದು.